ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣ ಮಹಾಬಲೇಶ್ವರ ಟೆಂಪಲಲ್ಲಿ ದಿನಾಂಕ ಇಪ್ಪತ್ತಾರನೇ ತಾರೀಕು ಶಿವರಾತ್ರಿ ದಿನದಂದು ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಭಕ್ತಾದಿಗಳು ಬಂದಿದ್ದರು ಆ ದಿನ ಮಹಾಬಾಬಲೇಶ್ವರ ಟೆಂಪಲ್ನ ಮುಂಭಾಗದಲ್ಲಿ ಮತ್ತೆ ಹಿಂಭಾಗದಲ್ಲಿ ಸಾರ್ವಜನಿಕರಿಗೆ ಮತ್ತು ಸ್ಥಳೀಯರಿಗೆ ಒಂದು ಅವಕಾಶ ಮಾಡಿಕೊಡಲಾಗಿತ್ತು ಎಲ್ಲ ಸುತೃತ್ರವಾಗಿ ನಡೀತಾ ಇತ್ತು ಅಲ್ಲಿ ಟೆಂಪಲಲ್ಲಿ ಒಳಗಡೆಯವರು ಖಾಲಿ ಆದರೆ ಮಾತ್ರ ಬೇರೆಯವ್ರನ್ನ ಬಿಡೋದಕ್ಕೆ ಅವಕಾಶ ಇರುತ್ತೆ ಈ ಥರ ಒಳ್ಳೆ ಬಂದೋಬಸ್ತ್ ಏರ್ಪಾಟ್ ಮಾಡಿ ಯಾವುದೇ ಇನ್ಸಿಡೆಂಟ್ ನಡೆದಿರಲಿಲ್ಲ ಬಟ್ ಇಲ್ಲಿ ಮುಖ್ಯ ಭಾಗದಲ್ಲಿ ಸ್ಥಳೀಯರು ಇರುವಂತಹ ಭಾಗದ ಗೇಟ್ ಅಲ್ಲಿ ಸಿಕ್ಕಾಪಟ್ಟೆ ನೂಕು ನುಗ್ಲು ಆಗ್ತಾ ಇರುವಾಗ ಒಬ್ಬ ಲೇಡಿ ಕಾನ್ಸ್ಟೇಬಲ್ ಅವ್ರನ್ನೆಲ್ಲ ಪರಿಸ್ಥಿತಿ ಹಟ್ಟ ತಗೊಂಡು ನಿಲ್ಲಿಸಿದ್ದಾರೆ ಆ ಸಂದರ್ಭದಲ್ಲಿ ಇನ್ನೊಬ್ಬ ಕಾನ್ಸ್ಟೇಬಲ್ ನಮ್ಮ ಜಿಲ್ಲೆಯವರೇ ಅವರು ಬಟ್ಟೆ ಹಾಕಿಲ್ಲ ಅವರು ಕಾನ್ಸ್ಟೇಬಲ್ ಗೊತ್ತಿರಲಿಲ್ಲ ಅವರು ಆ ಲೇಡಿ ಕಾನ್ಸ್ಟೇಬಲ್ಗೆ ಆ ಏಕವಚನದಲ್ಲಿಲ್ಲ ಸಂಬೋಧನೆ ಮಾಡಿದ್ದಾರೆ ಪಬ್ಲಿಕ್ ಅಲ್ಲಿ ಅಂತ ಹೇಳಿ ಆ ಲೇಡಿ ಕಾನ್ಸ್ಟೇಬಲ್ ಅವರು ಅವರಿಗೆ ನೀವು ಆ ಥರ ಮಾತಾಡಬಾರ್ದು ಅಂತ ಹೇಳಿ ರಕ್ಷಣೆಗೆ ಹೇಳಿದಾಗ ಪಿ ಎಸ್ ಐ ಗೋಕರ್ಣ ಕಾದರಪಾಶಿ ಅವರು ಹೋಗಿ ಅವರಿಗೆ ಪೊಲೀಸ್ ಈ ಥರ ವರ್ತನೆ ಮಾಡಬಾರ್ದು ಅಂತ ಹೇಳಿ ತಿಳಿ ಹೇಳಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋ ಸಂಬಂಧ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ ಈ ವಿಷಯದ ಬಗ್ಗೆ ಈಗಾಗಲೇ ನಾನು ಡಿ ಎಸ್ ಪಿ ಭಟ್ಕಳ ವಿಚಾರಣೆಗೆ ನಾನು ಆದೇಶ ಮಾಡಿದ್ದೇನೆ ವಿಚಾರಣೆ ನಡೆಯುತ್ತೆ ಬಟ್ ಕೆಲವು ಪತ್ರಿಕೆಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಇದಕ್ಕೆ ಕೋಮು ಬಣ್ಣ ಹಚ್ಚೋದು ಪೊಲೀಸ್ ಜನದಲ್ಲಿ ತಿರುಚಿ ಬಿಟ್ಟು ಹೇಳೋದನ್ನೆಲ್ಲ ನಾನು ಗಮನಿಸಿದ್ದೇನೆ ವಾಸ್ತವ ಅಂಶ ಬಂದಾದ ನಂತರ ಯಾರು ತಪ್ಪು ಮಾಡೋರು ಆಮೇಲೆ ಕ್ರಮ ಜರುಗುತ್ತೆ ಅಲ್ಲಿಗಂಡ ಸೋಷಿಯಲ್ ಮೀಡಿಯಾನ ಮಿಸ್ಯೂಸ್ ಮಾಡೋದು ಪತ್ರಿಕೆಗಳಲ್ಲಿ ಸುಳ್ಳು ಸುದ್ದಿಗಳನ್ನ ತಾವು ಮಾಡಬಾರ್ದು ಅಂತ ಹೇಳಿ ಈ ಮೂಲಕ ನಾನು ಕೋರ್ಕೊಳ್ತೇನೆ